Urea, DAP, potash ಇವು ಅಷ್ಟ ಪ್ರಮುಖವಾದ ಪೋಷಕಾಂಶಗಳಲ್ಲ.
ಇನ್ನೂ ಸಾಕಷ್ಟು ರೀತಿಯ ಒಂದು ಪೋಷಕಾಂಶಗಳು ಸಾಕಷ್ಟಿವೆ ಸ್ನೇಹಿತರೆ. ಇದನ್ನು ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಏನೋ ಒಂದು ಐಡಿಯಾ ನಿಮಗೂ ಕೂಡ ಬರ್ಬೋದು. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದರೆ ಏನೋ ಒಂದು ತಿಳಿಬೋದು. ನನ್ನ ತಿಳಿದ ಮಟ್ಟಿಗೆ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.
ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಎಲ್ಲರೂ ಆರಾಮಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ನಾವಂತೂ ಆರಾಮಾಗಿದ್ದೀವಿ. ಕಬ್ಬಿನಲ್ಲಿ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಇಳುವರಿಯನ್ನು ಪಡಿಬೇಕಾದ್ರೆ ಮಾಡಬೇಕಾದಂಥ ಪ್ರಮುಖವಾದ ಕಾರ್ಯಗಳನ್ನು ಇಲ್ಲಿ ನಾನು ಹಿಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ಹೇಳ್ಕೊತಾ ಬಂದಿದ್ದೀನಿ ಸ್ನೇಹಿತರೆ. ಅದರಲ್ಲಿ ಈಗ ಪ್ರಮುಖವಾಗಿ ನಾವು ಮೇಲು ಗೊಬ್ಬರ, ಮೂಲ ಗೊಬ್ಬರ, ಹಾಗೆ ಬೋಧ ಮಾಡೋತ್ನಾಗ ಹಾಕತಕ್ಕಂಥ ಗೊಬ್ಬರಗಳು, ಈ ರೀತಿ ಪ್ರತಿಯೊಂದನ್ನು ನಾನು ಹೇಳ್ಕೊತ ವಿಡಿಯೋಗಳನ್ನು ಮಾಡ್ತಾ ಬಂದಿದ್ದೀನಿ. ಹಾಗೆ ಸ್ಪ್ರೇ ಆಗಿರ್ಬೋದು, ಹಾಗೆ ಈ ಗೊಣ್ಣೆ ಹುಳುವಿನ ನಿಯಂತ್ರಣ ಆಗಿರ್ಬೋದು, ಈ ರೀತಿ ನಾವು ಕಬ್ಬಿನಲ್ಲಿ ಮಾಡ್ತಕ್ಕಂಥ ಎಲ್ಲ ಪ್ರಮುಖ ಕಾರ್ಯಗಳ ಬಗ್ಗೆ ವಿಸ್ತಾರವಾದ ಒಂದು ವಿಡಿಯೋಗಳನ್ನು ನಾನು ಪ್ರಾಕ್ಟಿಕಲಾಗಿ ಮಾಡ್ತಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನು ನಾನು ಹಾಕ್ತಾ ಬಂದಿದ್ದೀನಿ. ಮತ್ತು ನಾವು ಇಲ್ಲಿ ಕಬ್ಬಿನಲ್ಲಿ ಅಳವಡಿಸಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳ ಬಗ್ಗೆ ನಾನು ಹೇಳ್ತಾ ಬಂದಿದ್ದೀನಿ ಸ್ನೇಹಿತರೆ. ಅದಕ್ಕಾಗಿ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಕಬ್ಬಿನಲ್ಲಿ ಒಂದು 80 ಟನ್ನು, 100 ಟನ್ನು ಈ ರೀತಿ ಒಂದು ಹೆಚ್ಚು ಇಳುವರಿಯನ್ನು ಪಡಿಬೇಕಾದ್ರೆ ನಾವು ಮಾಡಬೇಕಾದಂಥ ಕೆಲಸಗಳು ಯಾವ ಯಾವ ಅನ್ನೋದನ್ನು ಇಲ್ಲಿ ನೋಡೋದಾದ್ರೆ ಸ್ನೇಹಿತರೆ, ನಾವೆಲ್ಲ ಹಿಂದಿನ ವಿಡಿಯೋದಲ್ಲಿ ಸಾಕಷ್ಟು ತೋರಿಸ್ಕೊತಾ ಬಂದಿದ್ದೀನಿ. ಈಗ ನಾವು ಇಲ್ಲಿ ಸದ್ಯ ನಾವು ಪ್ರಾಕ್ಟಿಕಲಾಗಿ ಮಾಡ್ತಾ ಬಂದಿದ್ದೀನಿ. ನಾನು ಎಲ್ಲಿಯೋ ಒಂದು ಕೃಷಿ ಪಂಡಿತರ ಹಾಗೂ ಎಲ್ಲಿಯೋ ವಿಜ್ಞಾನಿಗಳ ಒಂದು ಸಲಹೆಯನ್ನು ತಗೊಂಡು ನಾನು ಈ ರೀತಿ ಒಂದು ಸುಧಾರಿತ ಕ್ರಮವನ್ನು ಅಳವಡಿಸ್ಕೊಂಡು ಕಬ್ಬಿನಲ್ಲಿ ಹೆಚ್ಚಿನ ಇಳುವರಿ ತಗೋಬೇಕಂತ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದನ್ನೇ ನಾನು ವಿಡಿಯೋಗಳ ಮುಖಾಂತರ ತಮಗೂ ಕೂಡ ತೋರಿಸ್ತಾ ಬಂದಿದ್ದೀನಿ. ಈಗ ನಾವು ಬೋಧಾರಿಗೆ ಆಯಿತು, ಸಾಕಷ್ಟು ಯೂರಿಯಾ, DAP, potash, micronutrients ಈ ರೀತಿ ಎಲ್ಲ ನಾವು ಕೊಟ್ಕೊತ ಬಂದಿರ್ತೀವಿ. ಅದರ ನಂತರ ಇನ್ನು ಇದೆಲ್ಲ ಆದ ನಂತರ ನಾವು ಕೊಡ್ತಕ್ಕಂಥ ಗೊಬ್ಬರಗಳು ಯಾವುವು ಅವುಗಳನ್ನು ಇಲ್ಲಿ ನೋಡೋದಾದ್ರೆ ಸ್ನೇಹಿತರೆ, ನಾವು ಪ್ರಮುಖವಾಗಿ ಮತ್ತು ನಾವು ಅವಶ್ಯಕತೆಗೆ ತಕ್ಕಂತೆ ನಮ್ಮ ಈ ಕಬ್ಬಿನ ಬೆಳೆಯ ಒಂದು ಬಣ್ಣವನ್ನು ನೋಡಿಕೊಂಡು ನಾವು ಸಾರಜನಕವನ್ನು ಒದಗಿಸಬೇಕಾಗುತ್ತದೆ. ಅದೇ ರೀತಿ ಸಾರಜನಕ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಕೊಡಬೇಕಂತ ಹೇಳಿ ಅದನ್ನು ನಿಮ್ಗೆ ಹೇಳಿಕೊಟ್ಟಿದ್ದೀನಿ ಸ್ನೇಹಿತರೆ. ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿರ್ಬೋದು. ಬೋದ್ ಹಾಕಿದ ಮೇಲೆ ನಾವು ಕೊಟ್ಟಿರ್ತಕ್ಕಂಥ ಗೊಬ್ಬರಗಳೆಲ್ಲ ಸರಿಯಾಗಿ ಬಳಕೆ ಆಗಬೇಕಂತ ಹೇಳಿ ನಾವು ಮತ್ತೆ ಬ್ಯಾಕ್ಟೀರಿಯಾ ಆಗಿರ್ಬೋದು, ಗೊಣ್ಣೆ ಹುಳುವಿನ ಸಲುವಾಗಿ ಮೆಟಾರೈಜಿಯಮ್ ಆಗಿರ್ಬೋದು, ಮತ್ತು ಬ್ಯಾಕ್ಟೀರಿಯಾಗಳಿಗೆ ಆಹಾರವಾಗಿ ಈ ಬೆಲ್ಲದ ನೀರನ್ನು ಕೂಡ ಹೇಗೆ ಬಿಡಬೇಕು, ಯಾಕೆ ಬಿಡಬೇಕು ಅನ್ನೋದನ್ನು ವಿಡಿಯೋಗಳಲ್ಲಿ ತೋರಿಸ್ತಾ ಬಂದಿದ್ದೀನಿ. ನಂತರ ಈಗ ನಾವು ಈ ಕಬ್ಬಿನಲ್ಲಿ ರಸಗೊಬ್ಬರಗಳನ್ನು ಬಳಕೆ ಮಾಡಿದ ಮೇಲೆ ಪ್ರತಿ ತಿಂಗಳಿನಂತೆ ನಾವಿಲ್ಲಿ ಕ್ಯಾಲ್ಶಿಯಂ ನೈಟ್ರೇಟು ಮತ್ತು ಬೋರಾನು ಮತ್ತು ಆಮೇಲೆ ಅಮೋನಿಯಂ ಸಲ್ಫೇಟು, ಪೊಟ್ಯಾಶು ಈ ರೀತಿ ನಾವು ಪ್ರತಿ ತಿಂಗಳಿಗೊಮ್ಮೆ ಕೊಟ್ಕೊತ ಬರ್ಬೇಕಾದ್ರೆ ನಾನು ಇಲ್ಲಿ ಮಾಡ್ತಾ ಬಂದಿದ್ದೀನಿ. ಅದನ್ನು ಕೂಡ ನಿಮಗೂ ಇಲ್ಲಿ ತೋರಿಸ್ಬೇಕಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬರಿದ್ದಾರೆ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾ ಹಾಕ್ತಕ್ಕಂಥ ವಿಡಿಯೋಗಳನ್ನೆಲ್ಲ ನೋಡ್ತಾ ಇರ್ರಿ. ಈಗ ಕ್ಯಾಲ್ಶಿಯಂ ನೈಟ್ರೇಟು, ಬೋರಾನು ಪ್ರತಿ ಎಕರೆಗೆ ಒಂದು 5ರಿಂದ 10 ಕೆಜಿ, ಆಮೇಲೆ ಬೋರಾನು 1ರಿಂದ 2 ಕೆಜಿ ಈ ರೀತಿ ನಾವು ಹಾಕಬೇಕಾಗ್ತದೆ ಸ್ನೇಹಿತರೆ. ಮೈಕ್ರೋನ್ಯೂಟ್ರಿಯೆಂಟ್ಗಳ ಅವಶ್ಯಕತೆ ಕಬ್ಬಿನ ಬೆಳೆಯಲ್ಲಿ ನಾವು ಇಳುವರಿಯನ್ನು ಪಡಿಬೇಕಾದ್ರೆ ತುಂಬ ಅವಶ್ಯಕತೆ ಇರ್ತದೆ. ಅದಕ್ಕೆ ಅದನ್ನು ನಾವು ಸರಿಯಾದ ಸಮಯದಲ್ಲಿ ಯಾವ ಟೈಮ್ದಾಗ ಬೇಕು ಆ ಟೈಮ್ದಾಗ ನಾವು ಅದನ್ನು ಹಾಕ್ತಾ ಹೋದ್ರೆ ಇಳುವರಿಯಲ್ಲಿ ನಾವು ಹೆಚ್ಚಿಗೆ ಮಾಡ್ಕೋಬೋದು. ಇಲ್ಲಿ ನಾವು ಎಕರೆಗೆ ಒಂದು 5 ಕೆಜಿ ಪ್ರಮಾಣದಲ್ಲಿ ಕ್ಯಾಲ್ಸಿಯಂ ನೈಟ್ರೇಟು, ಆಮೇಲೆ ಬೋರಾನು ಒಂದು ಎಕರೆಗೆ 1 ಕೆಜಿ ಅಂತೆ ನಾವಿಲ್ಲಿ ಹಾಕ್ತಾಯಿದ್ದೇವೆ ಸ್ನೇಹಿತರೆ. ಅಂತ ನೀರಿನಲ್ಲಿ ಕರಗತಕ್ಕಂಥ ಬೋರಾನ್ ಆಗಿರ್ಬೋದು, ಕ್ಯಾಲ್ಸಿಯಂ ನೈಟ್ರೇಟು ನೀರಿನಲ್ಲಿ ಕೂಡ ಕರಗ್ತಿದೆ. ಅದನ್ನು ನಾವು ಇಲ್ಲಿ ನೀರಿನಲ್ಲಿ ಡ್ರಿಪ್ ಮುಖಾಂತರ ನಮ್ಮ ಬೆಳೆಗಳಿಗೆ, ಈ ಕಬ್ಬಿನ ಬೆಳೆಗೆ ಬಿಡುವುದರಿಂದ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಇಳುವರಿಯನ್ನು ನಾವು ಇಲ್ಲಿ ಪಡಿಬಹುದು ಸ್ನೇಹಿತರೆ. ಅದನ್ನು ಯಾವ ರೀತಿ ಇಲ್ಲಿ ಬಿಡೋದಾ ಹೇಗೆ ಅಂತ ಇಲ್ಲಿ ನೋಡೋಣ ಸ್ನೇಹಿತರೆ. ಈ ಎಲ್ಲ ಸುಧಾರಿತ ಕ್ರಮಗಳನ್ನು ನಾವಿಲ್ಲಿ ಬಳಸುವುದರಿಂದ ಇಲ್ಲಿ ನಮ್ಮ ಕಬ್ಬಿನ ಒಂದು ಬೆಳವಣಿಗೆ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ ಸ್ನೇಹಿತರೆ. ಇಲ್ಲಿ ನೀವು ನೋಡಿರ್ಬೋದು, ನಾ ಹಿಂದಿನ ವಿಡಿಯೋಗಳಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಯಾವ ರೀತಿ ನಮ್ಮ ಕಬ್ಬು ಎಲೆಗಳಾಗಿರ್ಬೋದು, ಯಾವುದೋ ಒಂದು ರೋಗ ಇಲ್ಲದೆ ಸದೃಢವಾಗಿ ಕಬ್ಬು ದಪ್ಪ ಮತ್ತು ಈ ಗಣಿಕೆಗಳು ಉದ್ದವಾಗಿ ಈ ರೀತಿ ಬೆಳೀತಾ ಇದ್ದಾವೆ, ನೀವು ನೋಡ್ಬೋದು. ಕಬ್ಬಿನ ಗಾತ್ರ ಕೂಡ ನೀವು ನೋಡ್ಬೋದು ಸ್ನೇಹಿತರೆ, ಯಾವ ರೀತಿ ಕಬ್ಬು ಸದೃಢವಾಗಿ ರೋಗಮುಕ್ತವಾಗಿ ಬೆಳೀತಾ ಇದ್ದಾವೆ. ನಾವು ಸ್ಪ್ರೇಗಳಾಗಿರ್ಬೋದು, ಈ ಸರಿಯಾದ ಸಮಯದಲ್ಲಿ ಗೊಬ್ಬರಗಳನ್ನು ಕೊಡುವುದಾಗಿರ್ಬೋದು, ಈ ರೀತಿ ನಾವು ಇಲ್ಲಿ ಪ್ರತಿಯೊಂದನ್ನು ಸರಿಯಾದ ಪ್ರಮಾಣದಲ್ಲಿ ನಾವು ಅಳವಡಿಸ್ಕೊಂಡು ಬರುವುದರಿಂದ ಇಲ್ಲಿ ನಮ್ಮ ಕಬ್ಬಿನ ಬೆಳವಣಿಗೆ ತುಂಬ ಚೆನ್ನಾಗಿ ಬರ್ತಾ ಇದೆ ಸ್ನೇಹಿತರೆ, ನೀವು ನೋಡ್ಬೋದು. ಕಬ್ಬಿನ ಬೆಳವಣಿಗೆಯನ್ನು ನಾವು ತುಂಬ ಚೆನ್ನಾಗಿ ಮಾಡಬೇಕಾದ್ರೆ ಈ ಅವಶ್ಯಕ ಪೋಷಕಾಂಶಗಳನ್ನು ಸರಿಯಾದ ಟೈಮಿಗೆ ನಾವು ಒದಗಿಸುವುದು ತುಂಬ ಮುಖ್ಯವಾಗಿರ್ತದೆ. ಅದಕ್ಕೆ ನಾವು ಇಲ್ಲಿ ಪ್ರತಿಯೊಂದನ್ನು ನಾವು ಯಾವುದು ಅನಾನುಕೂಲ ಆಗದ ರೀತಿ ಸರಿಯಾದ ಸಮಯಕ್ಕೆ ಇವನ್ನ ಕೊಟ್ಕೊತ ಬರ್ತಾಯಿದ್ದೀವಿ. ಅದರಿಂದ ನಮ್ಮ ಕಬ್ಬಿನ ಬೆಳವಣಿಗೆಯಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಕೂಡ ಇದೆ ಸ್ನೇಹಿತರೆ.
ಪ್ರತಿ ತಿಂಗಳು ಒಂದು 3 ಗಣಿಕೆಯಂತೆ, 3ರಿಂದ 4 ಗಣಿಕೆಯಂತೆ ಬೆಳವಣಿಗೆಯನ್ನು ಹೊಂದ್ತಾ ಇದೆ ಸ್ನೇಹಿತರೆ. ಇದು ತುಂಬ ಚೆನ್ನಾಗಿ ಬೆಳವಣಿಗೆಯನ್ನು ಕಾಣ್ತಾ ಇದೆ. ಅದಕ್ಕಾಗಿ ನಾವು ರಾಸಾಯನಿಕವಾಗಲಿ, ಈ ಸಾವಯವವಾಗಲಿ, ಜೈವಿಕ ಗೊಬ್ಬರಗಳನ್ನಾಗಲಿ ಯಾವುದನ್ನು ಕೊರತೆ ಇಲ್ಲದೆ ಇಲ್ಲಿ ಬೆಳೆಗಳಿಗೆ ಕೊಡ್ತಾ ಬಂದಿದ್ದೀನಿ ಸ್ನೇಹಿತರೆ. ಈ ರೀತಿ ನಾನು ಕಬ್ಬಿಗೆ ಮಾಡಿದ ಪ್ರತಿಯೊಂದು ಉಪಚಾರವನ್ನು ಕೂಡ ಈ ನಮ್ಮ ಚಾನಲ್ನಲ್ಲಿ, Krushiyinda Krushi channel YouTube ಚಾನಲ್ನಲ್ಲಿ ಉಪಚಾರಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಇಲ್ಲಿ ಪ್ರಾಕ್ಟಿಕಲಾಗಿ ಮಾಡ್ತಿರ್ತಕ್ಕಂಥ ಪ್ರತಿಯೊಂದು ಕೆಲಸವನ್ನು ಕೂಡ ನಾನು ತೋರಿಸ್ತಾ ಬಂದಿದ್ದೀನಿ ಸ್ನೇಹಿತರೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ಕೂಡ ನಾವು ತಜ್ಞರ ಕಡೆಯಿಂದ ತಿಳ್ಕೊಂಡು ಈ ರೀತಿ ಒಂದು ಸಲಹೆಯನ್ನು ತಗೊಂಡು ಮಾಡ್ಕೊತ ಬರ್ತಾಯಿದ್ದೀನಿ ಸ್ನೇಹಿತರೆ. ಇದರಿಂದ ಕಬ್ಬಿನ ಬೆಳವಣಿಗೆಯಲ್ಲಿ ತುಂಬ ಗ್ರೋತ್ ಕೂಡ ಇದೆ. ಎಲೆಗಳು ಕೂಡ ಯಾವ ರೀತಿ ಅಗಲವಾಗಿ ಬೆಳೀತಾವೆ ಮತ್ತು ಯಾವುದೇ ಒಂದು ರೋಗ ಕೂಡ ಇಲ್ಲ. ಈಗ ಮಳೆಗಾಲದಲ್ಲಿ ಸಾಕಷ್ಟು ರೋಗಗಳು ಬರ್ತವೆ, ಹಳದಿ ಆಗುವುದು, ಈ ಬಿಳಿ ಉಣ್ಣೆ ಜಿಗಿ ಕೂಡ ಬರ್ತದೆ, ಅದು ಕೂಡ ಇಲ್ಲ. ಕಾಂಡ ಕೊರಕ ಬರ್ತದೆ, ಅದು ಕೂಡ ಇಲ್ಲ. ನಾವು ಸರಿಯಾದ ಟೈಮ್ಗೆ ಸ್ಪ್ರೇಗಳನ್ನಾಗಿರ್ಬೋದು, ಗೊಬ್ಬರಗಳನ್ನಾಗಿರ್ಬೋದು, ಪ್ರತಿಯೊಂದನ್ನು ನಾನು ಇಲ್ಲಿ ಮೇಂಟೈನ್ ಮಾಡ್ಕೋತಾ ಬಂದಿದ್ದೀನಿ ಸ್ನೇಹಿತರೆ. ಅದರಿಂದ ನಮಗೆ ತುಂಬ ಚೆನ್ನಾಗಿ ಕಬ್ಬು ಬೆಳವಣಿಗೆಯನ್ನು ಕಾಣ್ತಾಯಿದೆ. ಅದಕ್ಕೆ ಇಂಥ ಒಂದು ಸುಧಾರಿತ ಕ್ರಮವನ್ನು ಬಳಸಿಕೊಂಡು ಹೆಚ್ಚಿನ ಪ್ರಮಾಣದಲ್ಲಿ ಇಳುವರಿಯನ್ನು ಪಡಿಬೋದು ಅನ್ನೋದು ಇಲ್ಲಿ ತಿಳಿತಾ ಇದೆ ಸ್ನೇಹಿತರೆ. ಪ್ರತಿ ತಿಂಗಳಿಗೆ ಒಂದು 3ರಿಂದ 4 ಈ ಗಣಿಕೆಗಳು ತಯಾರಾಗ್ತಾ ಇವೆ. ಇದೇ ರೀತಿ ಬೆಳವಣಿಗೆಯನ್ನು ಆಗ್ತಾ ಹೋದರೆ ಇದು ಕಬ್ಬು ತುಂಬ ಚೆನ್ನಾಗಿ ಬೆಳವಣಿಗೆಯನ್ನು ಹೊಂದ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಅದಕ್ಕಾಗಿ ಈ ಯೂರಿಯಾ, DAP, potash ಇವು ಅಷ್ಟ ಪ್ರಮುಖವಾದ ಪೋಷಕಾಂಶಗಳಲ್ಲ ಸ್ನೇಹಿತರೆ. ಇವು ಮುಖ್ಯವಾದ್ದು. ಇನ್ನು ಅತಿ ಸೂಕ್ಷ್ಮ ಪೋಷಕಾಂಶಗಳು, ಪೋಷಕಾಂಶಗಳು ಈ ರೀತಿ ಎಲ್ಲನೂ ನಾವು ಇಲ್ಲಿ ಮಾಡ್ಕೊತ ಹೋಗ್ಬೇಕಾಗ್ತದೆ. ಮೈಕ್ರೋನ್ಯೂಟ್ರಿಯೆಂಟ್ಸು ತುಂಬ ಅಗತ್ಯ ಕಬ್ಬಿನ ಬೆಳವಣಿಗೆಯಲ್ಲಿ. ಅವುಗಳನ್ನು ನಾವು ಅವೇನು ಹೆಚ್ಚಿಗೆ ಹತ್ತುವುದಿಲ್ಲ, ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿರ್ತವೆ. 1 kg, 5 kg ಈ ರೀತಿ ಮೈಕ್ರೋನ್ಯೂಟ್ರಿಯೆಂಟ್ಸ್ಗಳ ಅವಶ್ಯಕತೆ ಇರ್ತದೆ. NPK quintal ಗಟ್ಟಲೆ ಬೇಕಾಗ್ತದೆ. ಅದಕ್ಕಾಗಿ ಇಲ್ಲಿ ನಾವು ಈಗ ಬೋದ್ ಹಾಕಿ DAP, urea, ಪೊಟ್ಯಾಶ್ಗಳನ್ನು, ಮೈಕ್ರೋನ್ಯೂಟ್ರಿಯೆಂಟ್ಸ್ಗಳನ್ನು ಎಲ್ಲ ಒದಗಿಸಿ ನಂತರ ಒಂದು ತಿಂಗಳ ನಂತರ ಈಗ ನಾವು ಅಮೋನಿಯಂ ಸಲ್ಫೇಟು, ಪೊಟ್ಯಾಶು, ಆಮೇಲೆ ಕ್ಯಾಲ್ಸಿಯಂ ನೈಟ್ರೇಟು, ಬೋರಾನು ಈ ರೀತಿ ಈ ಬೆಳೆಗಳಿಗೆ ಈ ನೀರಿನಲ್ಲಿ ಕರಗತಕ್ಕಂಥ ಈ ಗೊಬ್ಬರಗಳಾಗಿರುವುದರಿಂದ ಈಗ ನಾವು ಇವುಗಳನ್ನು ನಾವು ಇಲ್ಲಿ ಡ್ರಿಪ್ನಲ್ಲಿ ಬಿಡ್ತಾಯಿದ್ದೀವಿ. ಏನು ನೋಡೋಣ ಬನ್ನಿ ಸ್ನೇಹಿತರೆ.
ಕ್ಯಾಚ್ ಬೋರ್ ಫರ್ಟಿಲೈಸರ್ ಅಂತ ಅದು. State micro nutrient fertilizer DI sodium octoborate thyrate boron 20% boron drip application 100% water soluble. ಈ ರೀತಿ ನಾವು ಈ ಪಾವು ಕೆಜಿ ಪ್ಯಾಕ್ಗಳನ್ನು ಒಂದು 2 KG ಅಂತೆ ಇದನ್ನು ನೀರಿನಲ್ಲಿ ಕರಗಿಸಿ ಡ್ರಮ್ನಲ್ಲಿ ಹಾಕ್ಕೊಂಡು ಇದನ್ನು ಬಿಡ್ತಾಯಿದ್ದೀವಿ ಸ್ನೇಹಿತರೆ. ಈ ರೀತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಸ್ನೇಹಿತರೆ ಡ್ರಿಪ್ನಲ್ಲಿ ಬಿಡಬೇಕಾದ್ರೆ ಈ ವೆಂಚೂರಿ ಒಂದು ಭಾಳ ಅನುಕೂಲ ಮಾಡ್ತದೆ. ಅದಕ್ಕೆ ಈ ವೆಂಚೂರಿಯನ್ನು ಅಳವಡಿಸ್ಕೊಳ್ಳೋದು ತುಂಬ ಉತ್ತಮ. ಯಾವುದೇ ಗೊಬ್ಬರಗಳನ್ನು ನಾವು ಇಲ್ಲಿ ಸಲೀಸಾಗಿ ಕೂತಲ್ಲಿಯೇ ಬಿಡ್ತಕ್ಕಂಥ ಈ ವೆಂಚೂರಿ ಮುಖಾಂತರ ನಾವು ಪ್ರತಿಯೊಂದು ಗೊಬ್ಬರಗಳನ್ನು ಈ ರೀತಿ ಬಿಡ್ತಾ ಇರ್ತೀವಿ. ತುಂಬ ಚೆನ್ನಾಗಿ ವೆಂಚೂರಿ ಕೆಲಸ ಮಾಡ್ತದೆ. ವೆಂಚೂರಿಯನ್ನು ನೀವು ಕೂಡ ಅಳವಡಿಸ್ಕೊಳ್ಳಿ, ಇದರಿಂದ ಬಹಳ ಅನುಕೂಲ ಇದೆ. ಇದು ಕ್ಯಾಲ್ಸಿಯಂ ನೈಟ್ರೇಟು ಸ್ನೇಹಿತರೆ, ನೀವು ನೋಡ್ಬೋದು. ನೈಟ್ರೋಜನು ಕ್ಯಾಲ್ಸಿಯಮ್ಮು ಎರಡು ಮಿಕ್ಸ್ ಇರ್ತಕ್ಕಂಥದ್ದು. ನೈಟ್ರೇಟ್ ಗ್ರೋಮೋರ್ ಡ್ರಿಪ್ನಲ್ಲಿ ಬಿಡ್ತಕ್ಕಂಥದ್ದು. ಇದನ್ನು ನಾವು ಎಕರೆಗೆ ಒಂದು 5 kg ಪ್ರಮಾಣದಲ್ಲಿ ಇಲ್ಲಿ ಬಿಡ್ತಾಯಿದ್ದೀವಿ. ಇದು ಯಾವ ರೀತಿ ಇರುತ್ತೆ ಅಂತ ನೀವು ನೋಡ್ಬೋದು. ಇದು ಯೂರಿಯಾ ಥರನೇ ಇರ್ತದೆ ಸ್ನೇಹಿತರೆ. ಇದು ಕೂಡ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಹೇಗೆ ಅನ್ನೋದನ್ನು ನೀವು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಎಲ್ಲ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾ ಹಾಕ್ತಕ್ಕಂಥ ವಿಡಿಯೋಗಳನ್ನ ನೋಡ್ತಾ ಇರ್ರಿ. ಮತ್ತು ಮುಂದೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಕಬ್ಬಿನ ಮಾಹಿತಿ ಬಗ್ಗೆ ಹಾಗೆ ಕೃಷಿಯ ಬಗ್ಗೆ ಮಾಹಿತಿಗಳನ್ನು ಮತ್ತೆ ತೊಗೊಂಡು ಮುಂದಿನ ವಿಡಿಯೋದಲ್ಲಿ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು ಸ್ನೇಹಿತರೆ.